Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಆ ರಾಣ ನಿನ್ನೆಯಿಂದ ಇವ್ರನ್ನ ಕರಿತಾ ಇದ್ದ ಕಣೋ, ನೋಡು ನನಗೆ ಗೊತ್ತಿಲ್ಲದೆ ಕದ್ದು ಮುಚ್ಚಿ ಆ ರಾಣನ್ನ ಮೀಟ್ ಮಾಡಕ್ ಹೋಗಿದ್ದಾರೆ ಅಂತ ಸಂಗೀತ ಹೇಳಿದಾಗ ಈ ಕಡೆ ದೇವಯಾನಿ, ಅಯ್ಯೋ ದೇವ್ರೆ, ಆ ರಾಣನಿಗೆ ನಮ್ಮ ಅಜಿತು ಅವ್ರ ಮಗಳು ಸಾಕ್ಷಿನ ಮಾಡಿದಾನೆ ಅನ್ನೋ ಕೋಪ ಸಿಕ್ಕಾಪಟ್ಟೆ ಇದೆ. ಇಂಥ ಸಮಯದಲ್ಲಿ ರಾಮಣ್ಣ ಅಲ್ಲಿಗೆ ಹೋಗಿರೋದು ನನಗೂ ಯಾಕೋ ಸರಿಯಾಗಿ ಕಾಣಿಸ್ತಾ ಇಲ್ಲ. ಆ ಕೋಪಕ್ಕೆ ರಾಣ ಏನಾದರೂ ರಾಮಣ್ಣನ ಮೇಲೆ ಸೇಡ್ ತೀರ್ಸ್ಕೊಳ್ಳೋದಕ್ಕೆ ಅಂತ ದೇವಯಾನಿ ಹೇಳ್ತಿರುವಾಗ ನಮಗೂ ಅದೇ ಭಯ. ಅದಕ್ಕೆ ನಾನು ಮತ್ತೆ ಭೂಮಿ ಇಬ್ರು ರಾಣ ಮನೆಗೆ ಹೋಗ್ತಾ ಇದೀವಿ ಅಂತ ಸಂಗೀತ ಹೇಳ್ತಾರೆ. ಬೇಡ ಬೇಡ ಅಂದ್ರು ಯಾಕೆ ಬಾವ ರಾಣನ್ ಮನೆಗೆ ಹೋದ್ರು? ಇರಿ, ನಿಮ್ ಜೊತೆಗೆ ನಾನು ಬರ್ತೀನಿ, ಈ ಹುಡುಗಿ ಬರೋದ್ ಬೇಡ, ಹುಡುಗಿ ಇಲ್ಲೇ ಇದ್ದು ರೆಸ್ಟ್ ಮಾಡ್ಲಿ, ನಾನು ಕಾರ್ ತೆಗಿತೀನಿ, ನೀನ್ ಬಾ ಅಂತ ಹೇಳ್ಬಿಟ್ಟು ಶ್ರವಣ್ ಅಲ್ಲಿಂದ ಹೊರಟೋಗ್ತಾನೆ. ಭೂಮಿ, ನೀನ್ ಶ್ರವಣ ಹೇಳ್ದಂಗೆ ರೆಸ್ಟ್ ಮಾಡು, ನಾನು ಮತ್ತೆ ಶ್ರವಣ ಹೋಗಿ ನಿಮ್ಮ ಮಾವನ್ನ ಕರ್ಕೊಂಬರ್ತೀವಿ, ಸರಿನಾ, ಇಲ್ಲೇ ಇರಮ್ಮ ಅಂತ ಹೇಳಿ ಸಂಗೀತ ಅಲ್ಲಿಂದ ಹೊರಡ್ತಾರೆ. ಶ್ರವಣ್ ಮತ್ತೆ ಸಂಗೀತ ಕಾರ್ ಹತ್ರ ಬಂದಾಗ, ಅತ್ತೆ ಒಂದ್ ನಿಮಿಷ, ನಾನು ನಿಮ್ ಜೊತೆ ಬರ್ತೀನಿ ಅತ್ತೆ ಅಂತ ಭೂಮಿ ಅಲ್ಲಿಗೆ ಬರ್ತಾಳೆ. ಆಗ ಶ್ರವಣ್, ನಾನು ಹೇಳಿದ್ನಲ್ವಾ ನಿಮ್ ಮನೆಗೆ ರೆಸ್ಟ್ ಮಾಡು, ನಾವು ಹೋಗಿ ಕರ್ಕೊಂಬರ್ತೀವಿ ಅಂತ ಶ್ರವಣ್ ಹೇಳ್ದಾಗ ಆಗ ಭೂಮಿ, ಮಾವ ಅಲ್ಲಿ ಸಂಕಟದಲ್ಲಿರ್ಬೇಕಾದ್ರೆ ನಾನು ಇಲ್ಲಿ ಹೇಗೆ ಆರಾಮಾಗಿರಕ್ಕಾಗುತ್ತೆ ದೊಡ್ಡ ಸಾಹೇಬ್ರೆ, ಬೇಡ ಅಂತ ಹೇಳ್ಬೇಡಿ, ನೀವಾದ್ರೂ ಒಂದ್ ಸ್ವಲ್ಪ ಹೇಳಿ ಅತ್ತೆ ಅಂತ ಭೂಮಿ ಹೇಳ್ದಾಗ, ಏನಾಯ್ತು ಏನು ಅಂತ ಇವಳಿಗೂ ಟೆನ್ಷನ್ ಇರುತ್ತಲ್ವಾ, ನಮ್ ಜೊತೆನೆ ಇವಳು ಬರ್ಲಿ ಬಿಡೋ ಶ್ರವಣ ಅಂತ ಸಂಗೀತ ಹೇಳ್ತಾರೆ. ಸರಿ ಅತ್ತಿ ಇಬ್ರು ಅಂತ ಹೇಳಿ ಗಾಡ ಶ್ರವಣ ಗಾಡಿ ಸ್ಟಾರ್ಟ್ ಮಾಡ್ತಾರೆ. ನಂತರ ಸಂಗೀತ, ಭೂಮಿ ಅಜಿತ್ಗೆ ಫೋನ್ ಮಾಡ್ಬಿಟ್ಟು ನಾವು ರಾಣ ಮನೆಗೆ ಹೋಗ್ತಾ ಇದೀವಿ ಅಂತ ಹೇಳು. ಭೂಮಿ ಅಜಿತ್ಗೆ ಫೋನ್ ಮಾಡ್ತಾಳೆ. ಅಜಿತ್ ಫೋನ್ನ ರಿಸೀವ್ ಮಾಡೋದಿಲ್ಲ. ಅತ್ತೆ ಅಜ್ ಸಾಹೇಬ್ರು ಫೋನ್ ಯಾಕೋ ಬಿ ಬಿಸಿ ಬರ್ತಾ ಇದೆ ಅಂತ ಹೇಳಿದಾಗ, ಸರಿ ಆಯ್ತು, ನಾವು ಗಾಡೀಲಿ ಹೋಗ್ತಾ ಫೋನ್ ಮಾಡಿದ್ರಾಯ್ತು, ಬಾ ನೀನ್ ಹತ್ತು ಬಾ. ಮೂರು ಜನ ಅಲ್ಲಿಂದ ಹೊರಡ್ತಾರೆ. ಒಂದ್ ಕಡೆ ಅಜಿತ್, ಸರ್ ಆ ರಾಣ ಇಲ್ಲಿಗಲ್ ಕೆಲಸ ಎಷ್ಟೊಂದು ಮಾಡಿದ್ರು, ಯಾರು ಅವನ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಮುಂದೆ ಬಂದಿಲ್ಲ, ಅಷ್ಟ್ರ ಮಟ್ಟಿಗೆ ಎಲ್ರನ್ನೂ ಎದುರಿಸಿದಾನೆ. ಆದ್ರೆ ಇವಾಗ ಹದಿನಾಲ್ಕು ಜಿಲ್ಲೆಯಿಂದನೂ ಯಾರ್ಯಾರು ತೊಂದರೆಗೆ ಒಳಗಾಗಿದಾರೋ ಅವ್ರನ್ನೆಲ್ಲರನ್ನೂ ನಾನು ಪತ್ತೆ ಮಾಡಿದ್ದೀನಿ ಸರ್. ಧೈರ್ಯ ಹೇಳಿ ನನ್ನ ವಿರುದ್ಧ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿಸಿದ್ದೀನಿ. ಹಾಗೆ ಪುರುಷೋತ್ತಮ್ಗೆ ಫೈರ್ ಆಗಿರೋ ಬುಲೆಟ್ ಕೂಡ ರಾಣನ್ ಗಂದೇ ಆಗಿರುತ್ತೆ. ಎಲ್ಲ ನನ್ನ ಹತ್ರ ಎವಿಡೆನ್ಸ್ ಇದೆ ಸರ್, ನೀವು ಪರ್ಮಿಷನ್ ಕೊಟ್ರೆ ಈ ಮೂಮೆಂಟಲ್ಲೇ ರಾಣನ್ನ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತೀನಿ ಸರ್, ಪ್ಲೀಸ್ ಸರ್ ಒಂದೇ ಒಂದು ಚಾನ್ಸ್ ಕೊಡಿ ಅಂತ ಅಜಿತ್ ಹೇಳ್ತಿರುವಾಗ ಈ ಕಡೆ, ಸರಿ ಅಜಿತ್, ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ರಾಣನ್ ಬಗ್ಗೆ ಎಷ್ಟೊಂದು ಎವಿಡೆನ್ಸ್ನ ಕಲೆಕ್ಟ್ ಮಾಡಿದ್ಯಾ, ಗೋ ಹೆಡ್, ಅವನ್ನ ಅರೆಸ್ಟ್ ಮಾಡಿ, ಬಟ್ ಬಿ ಕೇರ್ಫುಲ್ ಅಂತ ಕಮಿಷನರ್ ಹೇಳಿದಾಗ ಆಯ್ತು ಸರ್, ಓಕೆ ಸರ್ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಅರ್ಜುನ್ ಬನ್ನಿ ಇಲ್ಲಿ, ಇಮಿಡಿಯೇಟ್ ಆಗಿ ರಾಣನ್ ಮನೆ ಹತ್ರ ಹೋಗ್ಬೇಕು, ಫೋನೆಲ್ಲ ರೆಡಿ ಇಟ್ಕೊಳ್ಳಿ ಅಂತ ಹೇಳಿದಾಗ ಎಸ್ ಸರ್ ಅಂತ ಆ ವ್ಯಕ್ತಿ ಹೇಳ್ತಾನೆ. ಈ ಕಡೆ ದೇವಯಾನಿ ಮನೆಯಿಂದ ಹೊರಗಡೆ ಬಂದು ನಿಮ್ಗೆ ಫೋನ್ ಮಾಡಿದಾಗ ರಾಣ ಫೋನ್ನ ನೋಡಿ ಕಟ್ ಮಾಡ್ಬಿಡ್ತಾನೆ. ಫೋನ್ ಕಟ್ ಮಾಡ್ಬಿಟ್ನಾ ಇಡಿಯಟ್ ಶ್ರವಣ್ ಮತ್ತೆ ಭೂಮಿ ಸಂಗೀತ ಅವ್ರ ಮನೆ ಕಡೆನೇ ಹೊರಟಿದ್ದಾರೆ. ಟೆನ್ಷನ್ ನನಗೆ, ಹೇಗೆ ಹೇಳಲಿ ಇವನಿಗೆ ದೇವಯಾನಿ ಅನ್ಕೊಂತ ಇರ್ತಾಳೆ. ಕಡೆ ರಾಮ್ ಶರ್ಟ್ಗೆ ಅಲ್ಲೇ ಇರೋ ಬಾಡಿಗಾರ್ಡ್ಗಳು ಕೈ ಹಾಕ್ತಾರೆ. ಬಿಡ್ರು ಬಿಡ್ರು ಅಂತ ರಾಮು ಹೇಳ್ತಾ ಇರ್ತಾನೆ. ನನ್ನನ್ನ ಟಚ್ ಟಚ್ ಮಾಡಬೇಡ ನೀನು, ನೋಡು ನಾನು ನಿನ್ನನ್ನ ಫ್ರೆಂಡ್ ತರ ನೋಡಿದೀನಿ, ಮಗ ಆಲ್ರೆಡಿ ನಿನ್ ಮೇಲೆ ಕೆರಳಿದಾನೆ, ನನ್ನ ಟಚ್ ಮಾಡಿರೋದು ಅವನಿಗೇನಾದ್ರೂ ಗೊತ್ತಾದ್ರೆ ನಿನ್ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡು ರಾಮ್ ಹೇಳ್ತಾರೆ. ಆಗ ಸಾಕ್ಷಿ ಸ್ಟೈಲಾಗಿ ಎದ್ ನಿಂತ್ಕೊಂಡು, ಮಗ ನನ್ನನ್ನ ಟಚ್ ಮಾಡಿದ್ದು ತಪ್ಪು ಅಂತ ಈಗ ಅರ್ಥ ಆಗ್ಬೇಕಲ್ವ ರಾಮ್, ಈಗ ನಿನ್ನನ್ನ ಈ ಪರಿಸ್ಥಿತಿಲಿ ನೋಡಿದ್ಮೇಲೆ ಅವನಿಗೆ ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಅರ್ಥ ಆಗುತ್ತೆ. ಪ್ಲೀಸ್ ಕ್ಯಾರಿ ಆನ್, ನನಗೆ ಇದನ್ನೆಲ್ಲ ನೋಡಕ್ಕಾಗಲ್ಲ ಹೇಳ್ಬಿಟ್ಟು ಸಾಕ್ಷಿ ಅಲ್ಲಿಂದ ಹೊರಟೋಗ್ತಾಳೆ. ಏನ್ರ ನೋಡ್ತಾ ಇದ್ದೀರಾ ಬಿಚ್ಚಿರೋ ಬಟ್ಟೆನ ಅಂತ ರಾಣಕ್ ಹೋಗ್ತಾನೆ. ರಾಣನ್ ಪಿ ಎ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಲ್ಲೇ ಇದ್ದ ಬಾಡಿ ಗಾರ್ಡ್ಸ್ ಎಲ್ಲ ಬಲವಂತವಾಗಿ ರಾಮ್ ಬಟ್ಟೆನ ಬಿಚ್ಚೋದಕ್ಕೆ ಶುರು ಮಾಡ್ತಾರೆ. ಬಟ್ಟೆ ಬಿಚ್ಚಿ ಬಾಡಿ ಗಾರ್ಡು ಆ ಬಟ್ಟೆನೆಲ್ಲ ತಗೊಂಡೋಗ್ತಿರುವಾಗ ಆಗ ರಾಮು ಬಟ್ಟೆ ಕೊಡಿ ಅಂತ ಬೇಡ್ಕೊಂತಾನೆ. ಇನ್ನೊಬ್ಬ ಬಾಡಿ ಗಾರ್ಡ್ ಬಂದು ರಾಮ್ನ ಗಟ್ಟಿಯಾಗಿ ಇಟ್ಕೊಂತಾನೆ. ಕಡೆ ರಾಣ, ನಿನ್ ಮಗ ನನ್ ಮಗಳನ್ನ ಅರೆಸ್ಟ್ ಮಾಡ್ಕೊಂಡು ಹೋದ, ನೀನು ಈ ಅವತಾರದಲ್ಲೇ ಬೀದಿಲಿ ನಡ್ಕೊಂಡೋಗಿ ಮನೆಗೆ ಹೋಗು, ಮರ್ಯಾದೆ ಹೋದ್ರೇನೆ ನಿನ್ ಮಗನ್ಗೆ ಬುದ್ಧಿ ಬರೋದು, ಹೊರಡೋ ಇಲ್ಲಿಂದ ಹೊರಡೋ ಅಂತ ರಾಣ ಹೇಳ್ತಾನೆ. ನನ್ ಬಟ್ಟೆನಾದ್ರೂ ಕೊಟ್ಬಿಡು ಅಂತ ಬಾಡಿಗಾರ್ಡ್ ಹತ್ರ ಬಟ್ಟೆ ಕಿತ್ಕೊಳಕ್ ಹೋಗ್ತಾನೆ ರಾಮ್. ನೀನಾಗೆ ಹೋದ್ರೆ ಎಡೆ ಕಾಲಲ್ಲಿ ಹೋಗ್ತೀಯಾ, ನಾನಾಗೆ ಕಳ್ಸಿದ್ರೆ ಕಾಲಲ್ಲಿ ಹೋಗ್ತೀಯಾ, ಕಾಲು ಏನು ಅಂತ ಗೊತ್ತು ತಾನೆ, ಚಟ್ಟ ಚಟ್ಟದ ಮೇಲೆ ಹೋಗ್ತೀಯಾ, ನೀನ್ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಾಲ್ಕು ಜನ ಹೊತ್ಕೊಂಡು ಹೋಗೋ ತರ ಮಾಡ್ತೀನಿ, ಹೊರಡು ಇಲ್ಲಿಂದ ಪ್ಲೀಸ್ ರಾಣ ರಾಣ ಅಂತ ರಾಮ್ ಹೇಳ್ತಾ ಇದ್ರೆ ಬಾಯ್ ಬಾಡಿಗಾರ್ಡ್ಗೆ ನಾ ಮನೆಯಿಂದ ಆಚೆ ತಳ್ರು ಅಂತ ರಾಣ ಬಾಡಿಗಾರ್ಡ್ಗೆ ಹೇಳ್ತಾನೆ. ರಾಮ್ನ ಎಳ್ಕೊಂಬಂದು ಹೊರಗೆ ದಬ್ಬಿ ಬಿಸಾಕ್ತಾನೆ ಒಬ್ಬ ಬಾಡಿಗಾರ್ಡ್. ರಾಮು ಕಣ್ಣೀರ್ ಹಾಕ್ತಾ ಚಿಟ್ಕಿ ಹೊಡೆದು, ಏ ರಾಣ ಇದೇ ಕಣೋ ಮಾರಿ ಹಬ್ಬ ಅಂತ ಕೈ ಬೆರಳಲ್ಲಿ ತೋರಿಸ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ರಾಮು ಆ ಕಡೆ ಈ ಕಡೆ ನೋಡ್ತಾ ತನ್ನ ಕೈನೇ ತನ್ನ ಮೈಗೆ ಅಡ್ಡ ಇಟ್ಕೊಂಡು ಸೈಡಲ್ಲೇ ನಡ್ಕೊಂಡು ಹೋಗಕ್ಕೆ ಶುರು ಮಾಡ್ತಾನೆ. ಈ ಕಡೆ ಭೂಮಿ, ಶ್ರವಣ್, ಸಂಗೀತ ಕಾರಲ್ಲಿ ಬರ್ತಾ ಇರ್ತಾರೆ. ಭೂಮಿಗೆ ತುಂಬಾನೇ ಆತಂಕ ಆಗ್ತಾ ಇರುತ್ತೆ. ಸಂಗೀತ ರಾಮ್ನ ನೆನ್ಸ್ಕೊಂಡು ತುಂಬಾನೇ ಅಳ್ತಾ ಇರ್ತಾಳೆ. ಈ ಕಡೆ ರಾಮು ರೋಡಲ್ಲೇ ನಡ್ಕೊಂಡ್ ಬರ್ತಾ ಭೂಮಿ ಹೇಳಿದ ಮಾತುಗಳು, ಅಜಿತ್ ಹೇಳಿದ ಮಾತುಗಳನ್ನೆಲ್ಲ ನೆನ್ಸ್ಕೊಂತ ಕಣ್ಣೀರ್ ಹಾಕೊಂತ ಬರ್ತಾ ಇರ್ತಾರೆ. ಪಕ್ಕದ ರೋಡ್ ಸೈಡ್ ಜನ ಎಲ್ಲ ರಾಮ್ನೇ ನೋಡ್ತಾ ಇರ್ತಾರೆ. ಕೆಲವರು ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ಕೊಂಡು ನಗ್ತಾ ಇದ್ರೆ, ಇನ್ ಕೆಲವರು ಫೋಟೋ ತಗೊಂತಾ ಇರ್ತಾರೆ. ಭೂಮಿ ಕಾರಲ್ಲಿ ಹೋಗ್ತಾ ಇರುವಾಗ ಈ ಕಡೆ ರಾಮು ನಡ್ಕೊಂಡ್ ಬರ್ತಾ ಇರೋದು ಕಾಣಿಸುತ್ತೆ. ಸಾಹೇಬ್ರೆ ಅಲ್ಲಿ ಮಾವ ಮಾವ ಅಂತ ಹೇಳ್ತಾಳೆ. ಆಗ ಶ್ರವಣ್ ರಾಮ್ನ ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಶ್ರವಣ್ ಕೆಳಗಿಳಿದು ಬಾವಾ ಅಂತ ಕಿರಿಸ್ತಾನೆ. ಜನನು ಅಲ್ಲಿ ಓಡ್ ಬಂದು ಸಂಗೀತ ಸೀರೆ ಸೆರಗಲ್ಲಿ ರಾಮ್ನ ಮುಚ್ಕೊಂತಾಳೆ. ಈ ಕಡೆ ಅಲ್ಲಿ ನಿಂತಿರೋ ಜನ ಎಲ್ಲ ವಿಡಿಯೋ ಮಾಡ್ತಾ ಇರ್ತಾರೆ. ನೋಡಿ ಭೂಮಿ ತುಂಬಾ ಕೋಪ ಮಾಡ್ಕೊಂಡು, ನಿಮ್ಗೆ ಯಾರಿಗೂ ಮಾನ ಮರ್ಯಾದೆ ಇಲ್ವಾ, ಅದನ್ನೆಲ್ಲ ಶೂಟ್ ಮಾಡ್ತಾ ಇದೀರಲ್ಲ, ಥೂ ನಿಮ್ ಜನ್ಮಕ್ಕೆ ಹೇಳ್ತಾ ಇದ್ರೆ, ಬಾವಾ ಏನಾಯ್ತು ಬಾವಾ, ನೀವ್ ಎಲ್ಲಿಗೆ ಹೋಗಿದ್ರಿ, ಇದೇ ನಿಮ್ ಪರಿಸ್ಥಿತಿ? ಭೂಮಿ ಅಲ್ಲಿ ಹೋಗಿ ಎದುರಿಗೆ ಒಂದ್ ಬಟ್ಟೆ ಅಂಗಡಿ ಇದೆ, ಹೋಗೊಂದ್ ಪಂಚೆ ತಗೊಂಬಾ ಅಣ್ಣ ಹೇಳ್ದಾಗ ಭೂಮಿ ಓಡೋಗ್ಬಿಟ್ಟು, ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ನಮ್ಮ ಮಾವ ಅಲ್ಲಿ ಬರೀ ಮೈಯಲ್ಲೇ ನಿಂತಿದ್ದಾರೆ, ದುಡ್ಡನ್ನ ಹೇಗಾದ್ರೂ ಮಾಡಿ ನಾನು ತೀರಿಸ್ತೀನಿ, ನಂಗೊಂದು ಪಂಚೆ ಕೊಡಿ ಅಣ್ಣ ಪ್ಲೀಸ್ ಅಣ್ಣ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಪಂಚೆನ ತಗೊಂಬಂದು ಸಾಹೇಬ್ರೆ ಅಂತ ಹೇಳ್ದಾಗ ಅದನ್ನ ರಾಮ್ಗೆ ಓದಿಸ್ತಾರೆ. ಸಂಗೀತ ಹೇಳ್ತಾ, ಏನ್ರಿ ಏನ್ರಿ ಇದು ನಿಮ್ ಪರಿಸ್ಥಿತಿ ರೀ, ಏನಾಯ್ತು ಅಂತ ಸಂಗೀತ ಕೇಳ್ತಿರುವಾಗ ಅಕ್ಕ ಮೊದ್ಲು ಭಾವನ್ನ ಮನೆ ಕರ್ಕೊಂಡು ಹೋಗೋಣ ಬಾ ಅಂತ ಹೇಳಿ ಎಲ್ರು ಮನೆ ಕರ್ಕೊಂಡ್ ಬರ್ತಾನೆ. ಸತ್ಯಣ್ಣ ಹೊರಗಡೆ ಟೀ ಕುಡಿತಾ ಇರ್ತಾರೆ. ಅದು ತುಂಬಾನೇ ಕೋಪ ಮಾಡ್ಕೊಂಡು ಸ್ಟೇಷನ್ ಇಂದ ಹೊರಗಡೆ ಬರ್ತಾನೆ. ಅಜಿತ್ ಫೋನ್ ರಿಂಗ್ ಆಗುತ್ತೆ. ಮಿಸ್ಟರ್ ಅಜಿತ್ ನಾರಾಯಣ್, ನನ್ ಮಗಳನ್ನ ಅರೆಸ್ಟ್ ಮಾಡಿ ನೀನ್ ಗೆದ್ದೆ ಅಂತ ಬೀಗ್ತಾ ಇದ್ದೆ ಅಲ್ವಾ? ಗೆಲುವಿಗೆ ನನ್ ಕಡೆಯಿಂದ ಒಂದ್ ರಿಟರ್ನ್ ಗಿಫ್ಟ್ ಇಲ್ಲ ಅಂದ್ರೆ ಹೇಗೆ? ಅದಕ್ಕೆ ಅಂತ ನಿನ್ ಅಪ್ಪನಿಗೆ ಸಖತ್ತಾಗಿ ಸನ್ಮಾನ ಮಾಡಿದೀನಿ, ಅದೊಂದು ವಿಡಿಯೋನು ಕಳಿಸಿದೀನಿ ನೋಡು ಅಂತ ಟಕ್ ಅಂತ ರಾಣ ಫೋನ್ ಕಟ್ ಮಾಡ್ತಾನೆ. ಬಲವಂತವಾಗಿ ರಾಮ ಮೇಲಿರೋ ಬಟ್ಟೆನೆಲ್ಲ ಕಿತ್ತಿ ಹರಿದಾಗ್ತಾ ಇರೋದು, ರಾಮು ತುಂಬಾನೇ ಗೋಳಾಡ್ತಾ ಇರೋದು, ಅದನ್ನೆಲ್ಲ ನೋಡ್ಕೊಂಡು ಅಜಿತ್ಗೆ ತುಂಬಾನೇ ಬೇಸರ ಆಗುತ್ತೆ. ಇಲ್ಲಿ ನೀರ್ ಬರುತ್ತೆ. ಅಜಿತ್ ಕೋಪ ಎಲ್ಲ ಬಿಗಿಯಾಗಿ ಹಿಡ್ಕೊಂಡು ಜೋರಾಗಿ ಒಂದ್ಸರಿ ಕಿರಿಸ್ತಾನೆ. ಅಲ್ಲೇ ಟೀ ಕುಡಿತಿದ್ದ ಸತ್ಯಣ್ಣ ಇವನಿಗೇನಾಯ್ತಪ್ಪ ಅಂತ ಬಂದು ಅಜಿತ್ ಫೋನ್ ಫೋನಲ್ಲಿರೋ ವಿಡಿಯೋನ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಂತಾರೆ. ರಾಣ ಮತ್ತೆ ಸಾಕ್ಷಿ ವಿಡಿಯೋನ ನೋಡಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಅಜಿತ್ ಒದ್ದಾಡ್ತಾ ಇರೋದು ನೋಡ್ಕೊಂಡು ಸಾಕ್ಷಿ, ಡ್ಯಾಡ್ ಅಂತೂ ಅಜಿತ್ನ ಈ ಪರಿಸ್ಥಿತಿಲಿ ನೋಡೋದಕ್ಕೆ ಮನಸ್ಸಿಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಇಷ್ಟಕ್ಕೆ ಖುಷಿ ಪಡಬೇಡ, ಇದು ಬರೀ ಜಸ್ಟ್ ಟೀಸರ್ ಅಷ್ಟೇ, ಟ್ರೈಲರ್ ಇನ್ನು ಬಾಕಿ ಇದೆ, ಮಿರಾಕಲ್ ವಿಡಿಯೋಸ್ ಬರಬೇಕು, ಆಮೇಲೆ ಬಾಕಿ ಫಿಲ್ಮು ಅಂತ ರಾಣ ಹೇಳ್ತಾನೆ. ಅಜಿತ್ ಕೋಪದಿಂದ ಮತ್ತೆ ರಾಣಂಗೆ ಫೋನ್ ಮಾಡ್ತಾನೆ. ಮಿಜಿ ಮಿಸ್ಟರ್ ಅಜಿತ್ ನಾರಾಯಣ್, ನಿಮ್ಮಪ್ಪ ಕೊಟ್ಟಿರೋ ಶೋನ ನೋಡಿದ್ರಾ ಹಾ ಅಂತ ನಿಮ್ಮ ಮೈಯೆಲ್ಲ ಉರ್ದೋಯ್ತಾ? ಉರಿಬೇಕು, ನನ್ ಮಗಳನ್ನ ಅರೆಸ್ಟ್ ಮಾಡಿದಾಗ್ಲೂ ಇದೇ ಪರಿಸ್ಥಿತಿಲಿದ್ದೆ, ನಾನು ನಿನಗೆ ಅದನ್ನ ಅರ್ಥ ಮಾಡಿಸ್ಬೇಕಾಗಿತ್ತು. ಅಜಿತ್ ಕೋಪದಿಂದ, ರಾಣ ನಿನಗೆ ಗೊತ್ತೋ ಗೊತ್ತಿಲ್ದೇನೋ ದೊಡ್ಡ ತಪ್ಪು ಮಾಡಿದ್ಯಾ? ಅಜಿತ್ ಹೇಳ್ದಾಗ, ಏನ್ ಅರೆಸ್ಟ್ ಮಾಡ್ತೀಯಾ? ನಾ ಅರೆಸ್ಟ್ ಮಾಡೋದಕ್ಕೆ ಅಂತ ಆಲ್ರೆಡಿ ಸೈನ್ಯನೆಲ್ಲ ಸಿದ್ಧ ಮಾಡ್ಕೊಂಡು ಜೈಲಿಂದ ಹೊರಗಡೆ ಸ್ಟೇಷನ್ನಿಂದ ಹೊರಗಡೆ ಇದೆಯಂತೆ. ಇನ್ಫಾರ್ಮೇಶನ್ ಇಂದ ನನಗೆ ಈ ಇನ್ಫಾರ್ಮೇಶನ್ ಸಿಕ್ಕಿದೆ. ನಾನು ಅರೆಸ್ಟ್ ಮಾಡಕ್ ಬೇಕಾಗಿರೋ ಸಾಕ್ಷಿನೆಲ್ಲ ಗುಡ್ಡೆ ಹಾಕೊಂಡಿದೆಯಂತೆ. ಮರ್ಯಾದೆಯಿಂದ ಆ ಸಾಕ್ಷಿಗಳನ್ನೆಲ್ಲ ನನ್ ಮುಂದೆ ತಂದಿಡು, ಇಲ್ಲ ಅಂದ್ರೆ ನಿಮ್ಮಪ್ಪ ಹೇಗೀಗ ಬೀದಿಲಿ ಬಟ್ಟೆ ಇಲ್ಲದೆ ಓಡಾಡ್ತಾ ಇದ್ದಾರೋ ಮೂಮೆಂಟೇ ಅದು ಇಡೀ ದೇಶಾದ್ಯಂತ ವೈರಲ್ ಆಗುತ್ತೆ. ಈಗಾಗ್ಲೇ ಅವಮಾನದಿಂದ ಹತ್ತು ಸತ್ತು ಎಣೆ ಆಗಿರೋ ನಿಮ್ಮಪ್ಪ ಕಂಡು ಪೂರ್ತಿ ಎಣ ಆಗೋಗ್ತಾರೆ. ಎಲ್ಲ ಆಗ್ಬಾರ್ದು ಅನ್ನೋ ಆಗಿದ್ರೆ ಈ ಸಾಕ್ಷಿಗಳನ್ನೆಲ್ಲ ನನ್ ಮುಂದೆ ತಂದಿಡು, ಲೈಫಿಂದ ನೀನ್ ದೂರ ಹೋಗು ಅಂತ ರಾಣ ಬಿಟ್ಟು ಫೋನ್ನ ಕಟ್ ಮಾಡ್ತಾನೆ. ಹೀಗೆ ಮಾಡ್ಲೇಬೇಕು, ಮಾಡೇ ಮಾಡ್ತಾನೆ ಹೇಳ್ದಾಗ ಹ್ಞೂ ಅಂತ ಸಾಕ್ಷಿ ತಲೆ ಅಲ್ಲಾಡಿಸ್ತಾಳೆ. ಈ ಕಡೆ ಅಜಿತ್ ಜೋರಾಗಿ ಕಿರಿಸ್ತಾ ಇರ್ತಾನೆ. ಆಗ ಸತ್ಯಣ್ಣ ಅಜಿತ್ನ ಹಿಡ್ಕೊಂಡು ಸಮಾಧಾನ ಮಾಡ್ತಾರೆ. ಕಂಟ್ರೋಲ್ ಮಾಡ್ಕೊಳ್ಳೋ, ನನಗೆ ಗೊತ್ತಾಗ್ತಾ ಇದೆ ನನ್ನ ಕೊಂದು ಕೊಲ್ಲೋವಷ್ಟು ನಿನಗೆ ಕೋಪ ಬರ್ತಾ ಇದೆ ಅಂತ, ನನಗೆ ರಕ್ತ ಕುದೀತಾ ಇದೆ ಅಂಥದ್ರಲ್ಲಿ ಅವ್ರ ಮಗನಾಗಿ ನಿನ್ ಕಷ್ಟ ಏನು ಅಂತ ನಂಗೆ ಅರ್ಥ ಆಗುತ್ತೆ. ರಾಮಣ್ಣಗೆ ಈ ತರ ಅವಮಾನ ಆಗ್ಬಾರ್ದಾಗಿತ್ತು. ಛೇ, ರಾಮಣ್ಣ ಮಾನ ಮರ್ಯಾದೆಗೆ ಎಷ್ಟು ಅಂಜುತ್ತಾರೆ. ಇದ್ರೆ ಯಾವ ಸಮಸ್ಯೆನೂ ಬಗೆಹರಿಯಲ್ಲ, ಮಾತು ವಿಕೋಪಕ್ಕೆ ಹೋಗುತ್ತೆ, ಅನಾಹುತ ಆಗುತ್ತೆ. ಇಲ್ಲಿಂದ ಹೋಗೋಣ ನಡಿ ಅಂತ ಹೇಳಿ ಅಜಿತ್ ಮತ್ತೆ ಸತ್ಯಣ್ಣ ಅಲ್ಲಿಂದ ಹೊರಡ್ತಾರೆ. ಮನೆ ಹತ್ರ ಶ್ರವಣ್ ಗಾಡಿ ನಿಲ್ಲಿಸ್ಬಿಟ್ಟು ಸಂಗೀತ, ಶ್ರವಣ್ ಮತ್ತೆ ರಾಮ್ನ ಓದಿಸ್ಕೊಂಡು ಮನೆ ಒಳಗಡೆ ಕರ್ಕೊಂಡ್ ಬರ್ತಾರೆ. ಸಂಗೀತ ರಾಮ್ನ ತಪ್ಕೊಂಡು ಅಳ್ತಾ ಇದ್ರೆ ಮನೆಯವರೆಲ್ಲರೂ ಬರ್ತಾರೆ. ಆಗ ಅಪೇಕ್ಷಾ, ಅಪ್ಪ ಅಪ್ಪ ಇದು ನಿಮ್ಮ ಅವಸ್ಥೆ, ಶ್ರವಣ್ ಮಾವ ಏನಾಯ್ತು ಅಂತ ಕೇಳ್ತಾ ಇದ್ರೆ ಇನ್ನೊಂದ್ ಕಡೆ ಅಜ್ಜಿ, ಏನಾಯ್ತಪ್ಪ ನಿನಗೆ, ಶ್ರವಣ ಏನೋ ಇದೆಲ್ಲ ಅಂತ ಅಜ್ಜಿ ಕೇಳ್ತಿರ್ತಾರೆ. ಮಾತ್ರ ರಾಣ ಮಾಡಿರೋ ಅವಮಾನದಲ್ಲಿ ಮುಳುಗೋಗಿರ್ತಾರೆ. ಸಡನ್ ಆಗಿ ರಾಮ ಅಲ್ಲಿಂದ ಎದ್ದು ರೂಮಿಗೆ ಹೋಗ್ತಾರೆ. ಅಕ್ಕ ನೀನ್ ಹೋಗಕ್ಕ ಹಿಂದೆ ಅಂತ ಶ್ರವಣ್ ಹೇಳ್ತಾರೆ. ಸಂಗೀತನು ರಾಮ್ ಹಿಂದೆನೆ ಓಡೋಕ್ ಶುರು ಮಾಡ್ತಾಳೆ. ಅಣ್ಣ ಏನೋ ಇದೆಲ್ಲ ಅಂತ ಅಜ್ಜಿ ಕೇಳ್ತಾ ಇದ್ರೆ, ಮಾವ ಅಪ್ಪಂಗೆ ಏನಾಯ್ತು ಅಂತ ಅಪೇಕ್ಷೆ ಕೇಳ್ತಿರ್ತಾಳೆ. ಗೊತ್ತಿಲ್ಲ ಏನಾಯ್ತು ಅಂತ ಭಾವನೆ ಹೇಳ್ಬೇಕು ಶ್ರವಣ್ ಹೇಳ್ತಾರೆ. ಈ ಕಡೆ ರಾಮು ರೂಮ್ ಒಳಗಡೆ ಬಂದು ನಾ ಹೇಳಿರೋ ಪ್ರತಿಯೊಂದ್ ಮಾತನ್ನು ನೆನ್ಸ್ಕೊಂತಾ ಇರ್ತಾರೆ. ನಾಗೆ ಬಂದಿರೋದಲ್ಲ, ನಾನೇ ನಿನ್ನ ಬಿಸ್ಕೆಟ್ ಹಾಕಿ ಕರ್ಸಿರೋದು ಈ ತರ ಅಂತ ಹೇಳ್ತಾ ಇರೋ ಮಾತು ಅದನ್ನೇ ಮತ್ತೆ ಮತ್ತೆ ನೆನ್ಸ್ಕೊಂತಾ ಇರ್ತಾನೆ. ಬಟ್ಟೆ ಎಲ್ಲ ಹಾಕೊಂಡು, ಸಂಗೀತ ನಂಗೊಂದ್ ಸ್ವಲ್ಪ ನೀರ್ ಬೇಕು, ನೀರ್ ತಗೊಂಬ ಅಂತ ಹೇಳ್ತಾರೆ.
ಬರ್ತೀನಿ ಅಂತ ಸಂಗೀತ ಅಲ್ಲಿಂದ ಹೋದ ತಕ್ಷಣ ಪಟ್ ಅಂತ ಡೋರ್ನ ಕ್ಲೋಸ್ ಮಾಡ್ಕೊಂತಾರೆ ರಾಮ್. ಯಾಕ್ರಿ ಬಾಗ್ಲಾಕಿದ್ರಿ, ಬಾಗಿಲು ತೆಗೀರಿ ಅಂತ ಸಂಗೀತ ಕೂಗ್ತಾ ಇರ್ತಾರೆ. ಶ್ರವಣ ಬೇಗ ಬಾರೋ ಇಲ್ಲಿ, ನಿಮ್ ಭಾವ ಬಾಗ್ಲಾಕೊಂಡ್ರು. ಶ್ರವಣ್ ಮತ್ತೆ ಮನೆಯವರೆಲ್ಲ ಅಲ್ಲಿ ಓಡ್ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.